ವಿಜಯಪುರ ನಗರದಲ್ಲಿ ಅಮಾನವೀಯ ಘಟನೆ. ಇಟ್ಟಂಗಿ ಬಟ್ಟಿಯಲ್ಲಿ ಕೂಡಿ ಹಾಕಿ ಮಾರಣಾಂತಿಕ ಹಲ್ಲೆ. ಮೂವರು ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ದುಷ್ಕರ್ಮಿಗಳು. ವಿಜಯಪುರ ನಗರದ ಹೊರಭಾಗದಲ್ಲಿರುವ ಇಟ್ಟಂಗಿ ಭಟ್ಟಿಯಲ್ಲಿ ಘಟನೆ. ಖೇಮು ರಾಠೋಡ ಎಂಬಾತ ಇಟ್ಟಂಗಿ ಬಟ್ಟಿ ಮಾಲೀಕನಿಂದ ಮಾರಣಾಂತಿಕ ಹಲ್ಲೆ. ಸದಾಶಿವ ಬಸಪ್ಪ ಮಾದರ, ಸದಾಶಿವ ಚಂದ್ರಪ್ಪ ಬಬಲಾದಿ, ಉಮೇಶ್ ಮಾಳಪ್ಪ ಮಾದರ ಎಂಬಾತರ ಮೇಲೆ ಮಾರಣಾಂತಿಕ ಹಲ್ಲೆ. ಹಲ್ಲೆಯ ಬಳಿಕ ವಿಡಿಯೋ ಮಾಡಿ ಇನ್ಸ್ಟಾಗ್ರಾಂಗೆ ಹಾಕಿದ ದುಷ್ಕರ್ಮಿಗಳು. ಕಳೆದ ಮೂರು ದಿನಗಳಿಂದ ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ಕಾರ್ಮಿಕರು. ವಿಜಯಪುರ ನಗರದ ಹೊರಭಾಗದ ಗಾಂಧಿನಗರ ಏರಿಯಾದಲ್ಲಿರುವ ಇಟ್ಟಂಗಿ ಭಟ್ಟಿಯಲ್ಲಿ ಘಟನೆ. ಸಂಕ್ರಮಣ ಹಿನ್ನೆಲೆಯಲ್ಲಿ ಊರಿಗೆ ತೆರಳಿ ಜನವರಿ ಹದಿನಾರರಂದು ಮರಳಿ ಇಟ್ಟಂಗಿ ಭಟ್ಟಿಗೆ ಬಂದಿದ್ದ ಕಾರ್ಮಿಕರು.
ಇದು ತಂಗಿ ಕೆಲಸ ಮಾಡಕ್ಕೆ ಹೋಗಿದ್ವಿ ರೀ, ಎರಡು ತಿಂಗಳಾತು. ಹೋಗಿ ಬಂದೀವಿ ರೀ. ಹೋಗಿ ಬಂದ ಕಿಶಿಂದ ರಾತ್ರಿ ಬಂದೀವಿ ರೀ. ಸಂಕ್ರಮಣ ಮಾಡ್ಕೊಂಡು ಜಾತ್ರೆಗೆ ದುಡ್ಯಾಂಗಿಲ್ಲ ಯಾಕತ್ ಬಡ್ದರು.
ಸರ್, ನಾವು ಸಂಕ್ರಮಣಕ್ಕೆ ಊರಿಗೆ ಬಂದಿದ್ದೀವಿ ರೀ ಸರ. ಚಿಕ್ಕಲ್ಕಿ ಹೋಗಿದ್ದೀವಿ ರೀ ನಮ್ಮ ಸ್ವಂತ ಊರಿಗೆ ರೀ. ಮುಗ್ಸೊಂದ ಬಾ ಅಂತ ಫೋನ್ ಹಚ್ಚಿದ್ರು ರೀ. ಹೋದೆವು ರೀ. ರಾತ್ರಿ ಟೈಮ್ಗೆ ನ್ಯೂಸ್ ಮಾಡಿದ್ರು ರೀ. ಹೋಗಂತೀರಿ ಇಟ್ಟೊತ್ತಿಗೆ ಯಾಕೆ ಬಂದಿರಿ ಮಕ್ಕಳ ಪೈಪ್ ತೊಗೊಂಡು ಸಿಕ್ಕಂಗೆ ಹೊರಗಿನ ಮಂದಿನ ಕರೆಸಿ ಮಾಲಕ ಕೈಮೂರು ರಾಠೋಡ್ ಅಂತ ಹೇಳ್ರಿ. ಅವರಲ್ಲಿ ಕೆಲ್ಸಕ್ಕಿದ್ದೀವಿ ರೀ. ರಾತ್ರಿ ಸಿಕ್ಕಂಗೆ ಇಪ್ಪತ್ತು ಜನನ ಕರೆಸಿ ಬಡಿಸ್ಯಾರ ರೀ. ಕಣ್ಣಾಗ ಖಾರ ಪುಡಿ ಹಾಕುದು ರೀ, ರಿವಾಲ್ವರ್ ತೋರ್ಸೋದು ರೀ. ಹಾಕಿ ಎರಡು ಮೂರು ದಿನ ಟಾರ್ಚರ್ ಕೊಟ್ಟಾರ ನಮಗೆ ರೀ ಭಾಳ ರೀ.
ಎರಡು ಮೂರು ದಿವ್ಸ ಹೊಡೆದಾರ.
ಹ್ಞೂ ಎರಡು ಮೂರು ದಿನ ಟಾರ್ಚರ್ ಕೊಟ್ಟಾರ ನಮಗೆ ರೀ.
ಹ್ಞೂ, ಎಲ್ಲೆಲ್ಲಿ ಹೊಡೆದ್ರು?
ಟಾರ್ಚರ್ ಹೊಡೆದ್ರಿ ಮಾಡಿರಿ, ಮತ್ತು ಕೆಲ್ಸಕ್ಕೆ ಹಚ್ಚೋದು ರೀ, ಟಾರ್ಚರ್ ಮಾಡೋದು ರೀ, ಭಾಳ ಮಾಡ್ಯಾರ ರೀ.
ಹ್ಞೂ
ಜೀವ ಅಟ್ಟ ಉಳ್ಸಿದಂಗೆ ರೀ ಸರ್ ನಮ್ಗೆ. ಹಂಗೆ ಇಲ್ರಿ, ಹಂಗಲ್ರಿ, ಕಿಲ್ರಿ ಎಲ್ಲ ನಮ್ಗೆ ಫುಲ್ ಇದು ಮಾಡ್ಯಾರ ರೀ.
ಹ್ಞೂ
ಸಿಕ್ಕಲ್ಲಿ ಹೊಡೆದಾರ ರೀ. ಇವೆಲ್ಲ ಅವರು ರೀ ಇವು ಇವೆಲ್ಲ ರೀ.
ಹ್ಞೂ, ತೋರಿಸ್ರಿ.
ಕಿವ್ರು ಸರ್ ರೀ, ಕಿಲ್ಲಿ ಅದಾವೆ ರೀ.
ಹ್ಞೂ, ಕಟ್ಟಿ ಕಟ್ಟಿ ಹೊಡೆದಾರ.
ಇದು ಕೆಲ್ಸಕ್ಕಿದ್ರು ನಾವಲ್ಲಿ ಬಿಜಾಪುರದಾಗ ಸ್ಟಾರ್ ಚೌಕಿಗೆ ರೀ.
ಹ್ಞೂ,
ನಾವು ಚಿಕ್ಕಲಿಕ್ಕೆ ಅವ್ರು ದುಡಿಯಾಕರಿ ಅಲ್ಲಿ ಇದ್ದೀವಿ. ಸಂಕ್ರಮಣ ಅಂತೇಳಿ ಊರಿಗೆ ಹೋಗಿದ್ದೀವಿ ರೀ ನಾವು. ಹೊಳಮಡಿ ಅದನ್ನ ಆದ್ಮೇಲೆ ಹೊತ್ತು ಊರಿಂದ ಅವ್ರು ದುಡಿಯಾಕ ಬಂದೆವು. ದುಡಿಯಾಕ ಬಂದ ಮೇಲೆ ಹೊತ್ತೆ ನಮಗೆ ದುಡ್ಡು ಕೊಡೋದು ಕೊಡುದಿಲ್ಲ ಅನ್ನತ್ತಿದ್ರು. ನಾ ತನ್ನ ಹೊಳಮಡಿ ಹೋಗ್ತೀವ ನಾನು ನಮ್ಮನ್ನ ಮಂದಿನ ಕರೆಸಿ ಕಿಶಿಂದ ಗುಂಡಾಗಳನ್ನ ಕರೆಸಿ ಕಿಶಿಂದ ಸಿಕ್ಕಾಪಟ್ಟಿ ಹೊಡೆಯೋ ಬನ ಮಾಡ್ಯಾರು. ದನಕ್ಕೆ ಬಿಡದಂಗೆ ಬಿಡ್ದಾರ್ರಿ ಅವರು.
ಯಾರು ಹೊಡೆದಾರ?
ಖೇಮು ರಾಠೋಡ್ರಿ, ಖೇಮು ರಾಠೋಡ್ ಅವರು ಅವ್ರ ಮಂದಿನ ಕರೆಸಿ ಕಿಶಿಂದ ಸಿಕ್ಕಾಪಟ್ಟಿ ನಮಗೆ ಹೇಳಕ್ ಬರಲ್ದಂಗೆ ಬಡದಾರ, ನಾಯಿ ಬಡದಂಗೆ.
ಹ್ಞೂ ಹ್ಞೂ
ಮತ್ತು ನಮಗೆ ಸಿಕ್ಕಾಪಟ್ಟೆ ಒಳಗಿನ ಹಲ್ಲ ಬಾಯನ ಹಲ್ಲ ಸಗಡ್ದು ಎಲ್ಲ ಮುರಿದಾರ್ರಿ ಅವ್ರು. ಹಾಂ, ಎಲ್ಲಿ ಎಲ್ಲಿ ನಮಗೆ ಜೀವಾಟ ಉಳಿಸ್ಯಾದಾರ್ರಿ ಅವ್ರು.
ಹ್ಞೂ, ಎಲ್ಲೆಲ್ಲಿ ಹೊಡೆದಾರ?
ಎಲ್ಲಿ ಹೊಡಿತಾರ ನಮ್ದು ಯಾ ಆ ನಮೂನಿ ಹೊಡೆದಾರ್ರಿ. ಸ್ಪ್ರಿಂಕ್ಲರ್ ಪೈಪ್ಲೆ ಮುರಿಯಂಗೆ ಹತ್ತು ಹದಿನಾರು ಪೈಪ್ ಮುರಿದಾರೆ ಅವ್ರು ನಮ್ಮನ್ನು ಬಿಡದ.
ಹ್ಞೂ,
ಮತ್ತು ಸದಾಶಿವ್ರಿ ನನ್ನ ಹೆಸರು ಮಾತಾಡೋದು.
ನಿಮ್ಮ ಹೆಸರೇನು ರೀ?
ಮತ್ತು ರೀ ಚಿಕ್ಕಲಿಕ್ರಿ.
ಯಾವೂರು?
ತಮ್ಮೆಲ್ಲ ಸಾಮಾನುಗಳನ್ನ ಕೊಂಡೊಯ್ಯಲು ಬಂದಿದ್ದ ಕಾರ್ಮಿಕರು. ಆಗ ಖೇಮು ರಾಠೋಡ ಹಾಗೂ ಆತನ ಮಗ ಸೇರಿದಂತೆ ಹದಿನೈದಕ್ಕೂ ಅಧಿಕ ಜನರಿಂದ ಹಲ್ಲೆ. ಮೂರು ದಿನ ಕೂಡಿ ಹಾಕಿ ಪ್ರತಿನಿತ್ಯ ಹಲ್ಲೆ. ಹದಿನೈದು ನಿಮಿಷಕ್ಕೊಮ್ಮೆ ಹಲ್ಲೆ ಮಾಡಿ ಕೆಲಸ ಮಾಡಿಸಿ ಮತ್ತೆ ಹಲ್ಲೆ ಮಾಡುತ್ತಿದ್ದರು ಎನ್ನುವ ಆರೋಪ.